Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಸೂರ್ಯದೇವನಲ್ಲಿ ಅನುಗ್ರಹ ಬೇಡುತ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮವನ್ನು, ಪುಟ್ಟ ಕಥಾನಕ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಅಜ್ಜಿ ಹೇಳಿದ ಕತೆ, ನಮ್ಮ ಅಜ್ಜಿ ಹೇಳಿದ ಕತೆ, ನಮ್ಮ ಅಜ್ಜಿ ಸರೋಜಮ್ಮ ಹೇಳಿದ ಕತೆ, ಪಟ್ಟ ರಾಣಿಯ ಪಟ್ಟ, ಪಟ್ಟದ ರಾಣಿಯ ಪಟ್ಟ, ಪಟ್ಟದ ರಾಣಿಯ ಪಟ್ಟ ಅಂತ ಹೇಳಿ ಕತೆ ಹೆಸರು. ಒಂದೂರಿನ ರಾಜನಿಗೆ ಇಬ್ಬರು ಹೆಂಡ್ರು. ಒಂದೂರಿನ ರಾಜನಿಗೆ ಇಬ್ಬರು ಹೆಂಡ್ರು. ಒಂದು ಕತ್ತೆ ಮುಸುಡಿ, ಇನ್ನೊಂದು ಮಂಗನ ಮುಸುಡಿ. <laughs> ಆದರೆ ಒಬ್ಬರನ್ನ ನೋಡಿದರೆ ಒಬ್ಬರಿಗೆ ಆಗೋದಿಲ್ಲ. ರಾಜ್ಯಭಾರದ ಜೊತೆ ಹೆಂಡ್ರು ಈ ರೀತಿ ಆದದ್ದು ರಾಜನಿಗೆ ಬೇಸರ ಬಂದು ಒಂದು ಉಪಾಯ ಹೂಡಿಯೇ ಬಿಟ್ಟ. ಪಕ್ಕದ ರಾಜ ರಣಕಹಳೆ ಊದಿ ಯುದ್ಧಕ್ಕೆ ಆಹ್ವಾನ ನೀಡಿದ. ಘನಘೋರ ಯುದ್ಧ ನಡೆದು ಅಪಾರ ಸಾವು ನೋವು ಸಂಭವಿಸಿ ರಾಜ, ಮಂತ್ರಿ, ಆಳುಕಾಳು ಎಲ್ಲರೂ ಸತ್ತ ಸುದ್ದಿ ರಾಜಸ್ಥಾನಕ್ಕೆ ಹಬ್ಬಿ ಗೊಳೋ ಎಂದು ಎಲ್ಲರೂ ಅಳಕ್ಕೆ ಶುರು ಮಾಡಿದ್ರು. ಪಾಪ ರಾಜನ ಹಿರಿಯ ಹೆಂಡತಿಗೆ ಸ್ವಲ್ಪ ಕರುಣೆ ಜಾಸ್ತಿ. ಅರಮನೆ ಬಿದ್ದು ಹೋಗೋ ರೀತಿ ಅತ್ತೇ ಬಿಟ್ಲು. ಎಲ ಇವಳ ಹಿಂಗ್ಯಾಕೆ ಅಳ್ತಾಳ ಎಂದು ಕಿರಿರಾಣಿ ನಗಲು ಶುರು ಮಾಡಿದ್ಲು. ಎಲ ಇವಳ ಹಿಂಗ್ಯಾಕೆ ಅಳ್ತಾಳ ಎಂದು ಕಿರಿರಾಣಿ ನಗಲು ಶುರು ಮಾಡಿದ್ಲು. ಎಲ್ರಿಗೂ ಆಶ್ಚರ್ಯ ಆಗಿ ರಾಣಿಯರೇ ಗಂಡ ಸತ್ತ ದುಃಖದ ಸಮಯದಲ್ಲಿ ಹೀಗೆ ನಗ್ತಾರಲ್ಲ ಏಕೆ ಎಂದು ಸೇವಕಿಯರು ಕೇಳಿಯೇ ಬಿಟ್ರು. ರಾಜ ಬದುಕಿದ್ದರೆ ನನಗೆ ಪಟ್ಟ ಸಿಗೋದಿಲ್ಲ, ಅದಕ್ಕೆ ಅವ ಸತ್ತರೆ ನನಗೇನು ಚಿಂತೆ, ಮುಂಬರುವ ರಾಜನಿಗೆ ಪಟ್ಟದ ರಾಣಿ ಆಗ್ತೇನೆ ಎಂದು ಬಿಟ್ಲು ಕಿರಿರಾಣಿ. ಹಿರಿರಾಣಿ ಕಿರಿರಾಣಿಯ ಈ ವಿಚಾರ ಕೇಳಿ, ಅಯ್ಯೋ ನನ್ನ ಗತಿ ಏನು, ಪತಿಯ ಪರದೈವ ಎಂದುಕೊಂಡ ನಾನು ಹೆಂಗೆ ಬಾಳಲಿ ಎಂದು ಸವತಿಯರ ಬೆನ್ನು ಹಿಡಿದು ಅಳು ಶುರು ಮಾಡಿದ್ಲು. ಹಿರಿರಾಣಿಯನ್ನು ಹೊರಹಾಕಲು ಎಲ್ಲ ಪ್ರಯತ್ನ ಮಾಡಿದ ಕಿರಿರಾಣಿ ಹೊಸ ರಾಜನ ಆಗಮನಕ್ಕೆ ಕಾದು ನಿಂತಳು. ಕುದುರೆ ಮೇಲೆ ಭಯಂಕರ ವೇಷದಲ್ಲಿ ಮನುಷ್ಯನೇ ಅಲ್ಲವೇನೋ ಎಂಬ ವೇಷದ ವ್ಯಕ್ತಿ ನಾನೇ ಇಲ್ಲಿನ ರಾಜ ಎಂದು ಸಿಂಹಾಸನ ಏರಿಯೇ ಬಿಟ್ಟ. ಇವನ ಜೊತೆ ಬಾಳೋಕ್ಕಾಗಲ್ಲ, ಅಬ್ಬ ಇವನ ರೂಪವೇ, ಇವನ ಭಾಷೆಯೇ, ಇವನ ಭಾಷೆಯೇ ಅದು, ಹೆಣ್ಣನ್ನು ನೋಡುವ ರೀತಿಯೇ ಅದು ಎಂದು ಕಿರಿರಾಣಿ ಏ ಮುದಿ ಗೊಡ್ಡೆ ಎಂದು ಪುನಃ ಹಿರಿರಾಣಿಯನ್ನು ಅರಮನೆಗೆ ಕರೆಸಿ ತಾನು ತಂದೆಯ ಮನೆಗೆ ನಡೆದಳು. ಕಿರಿರಾಣಿಯ ಕೈಗೊಂಬೆ ಆಗಿದ್ದ ಹಿರಿರಾಣಿ ಸಿಂಹಾಸನದಲ್ಲಿದ್ದ ರಾಜನನ್ನು ನೋಡಿ ಒಮ್ಮೆಗೆ ಬೆರಗಾದರೂ ದಿಟ್ಟಿಸಿ ನೋಡಿ, ಇವರೇ ನನ್ನ ಪತಿ ಮಹಾರಾಜರು ಎಂದು ತಲೆ ತಗ್ಗಿಸಿ ನಕ್ಕು ನಿಂತಳು. ಇವಳನ್ನು ನೋಡಿದ ರಾಜ ತನ್ನ ದುಷ್ಟ ವೇಷವನ್ನು ಕಳಚಿ, ನಿಮ್ಮಿಬ್ಬರ ನಡುವಿನ ಈ ವೈಮನಸ್ಸನ್ನು ಹೊರಹಾಕಲ್ಪಡಲು ನಾನೇ ಹೂಡಿದ ನಾಟಕ ಎಂದು ಹಿರಿರಾಣಿಯನ್ನು ತನ್ನ ಪಟ್ಟದ ರಾಣಿ ಎಂದು ಘೋಷಿಸಿದ. ಎಷ್ಟು ಅದ್ಭುತವಾಗಿದೆ ಅಲ್ಲ ಈ ಒಂದು ಪುಟ್ಟ ಕತೆ, ಅಜ್ಜಿ ಹೇಳಿದ ಕತೆ, ಪಟ್ಟದ ರಾಣಿಯ ಪಟ್ಟ, ಅದ್ಭುತವಾದ ಕತೆ.
ತುಂಬ ಸೊಗಸಾಗಿ, ತುಂಬ ಆಶ್ಚರ್ಯಚಕಿತವಾಗಿ, ಹಾಸ್ಯಮಯವಾಗಿ ಎಲ್ಲ ಈ ಒಂದು ಪುಟ್ಟ ಕಥೆಯಲ್ಲಿ ಅಡಗಿದೆ. ನಾನಂತೂ ಈ ಕತೆ ಓದಿ ತುಂಬ ಖುಷಿಪಟ್ಟಿದ್ದೇನೆ, ನಗಾಡಿದ್ದೇನೆ, ತುಂಬ ಚಕಿತನಾಗಿದ್ದೇನೆ. ಆತ್ಮೀಯರೇ, ನಾನು ಮಾಡ್ತಿರೋ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಮುಂದಿನ ಕಾರ್ಯಕ್ರಮ ಯಾವ ಕುರಿತಾಗಿ, ಯಾವ ವಿಷಯ ವಿಚಾರವನ್ನು ಕುರಿತಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ಬೋದು ಅಂತ ಹೇಳಿ ಅಂತ ಕೇಳುತ್ತಾ ಈ ಒಂದು ಪುಟ್ಟ ಕಥಾನಕ ಕಾರ್ಯಕ್ರಮಕ್ಕೆ ನಾನು ವಿದಾಯ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.